ದಿನಾಂಕ 13ರಂದು ಉಗ್ರ ಹೋರಾಟಕ್ಕೆ ಸಜ್ಜು ರಾಜ್ಯ ಹಸಿರು ಸೇನೆ ಶಂಕರಗೌಡ ಜಾಯನಗೌಡ ಹೇಳಿಕೆ. ಎಂಎಸ್ಪಿ ಕೃಷಿ ಬೆಳೆಗಳ ಬೆಲೆ ನಿಗದಿ ಮಾಡಲು ಎಂಎಸ್ ಸ್ವಾಮಿನಾಥನ್ ಹೇಳಿರುವ C2+50 ಎಂಬ ಸೂತ್ರದ ಪ್ರಕಾರ ಬೆಳೆಗಳನ್ನು ಬೆಳೆಸಲು ಒಟ್ಟು ಖರ್ಚು ವೆಚ್ಚ ಸಲುವಾಗಿ ದೆಹಲಿಯಲ್ಲಿ ನಡೆಯುತ್ತಿರುವ ಹೋರಾಟಕ್ಕೆ ಬೆಂಬಲ. ಎಂಎಸ್ಪಿ ಜಾರಿಗೊಳಿಸಲು ಜಗಜೀತ್ ಸಿಂಗ್ ದಿಲ್ಲೇವಾಲಾ 45 ದಿನಗಳಿಂದ ಉಪವಾಸ ಸತ್ಯಾಗ್ರಹ ಕೈಗೊಂಡಿದ್ದು, ಅವರ ಜೀವ ಉಳಿಸಿ ಹಾಗೂ ರೈತರ ಬೇಡಿಕೆಗಳನ್ನು ಈಡೇರಿಸಿ ಅವರ ಬೆಂಬಲಾರ್ಥ ಹೋರಾಟ ಮಾಡುತ್ತೇವೆ. 19/1/2000 ರಿಟೇಕ್ 13/1/2025ರಂದು ಸೋಮವಾರ ಉಗ್ರ ಹೋರಾಟ ಮಾಡಲು ತೀರ್ಮಾನಿಸಿದ್ದೇವೆ ಎಂದು ಎಚ್ಚರಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV 4 news, Gadag.
ದಿವಸ ದೆಹಲಿಯಲ್ಲಿ ಶಾಸನಬದ್ಧ MSPಗಾಗಿ ದೆಹಲಿ ನಡೆಯುತ್ತಿರುವ ಹೋರಾಟಕ್ಕೆ ಬೆಂಬಲಿಸಿ ನಾವು MSP ಜಾರಿಗೊಳಿಸಲು ಜಗಜ್ಜಿತ್ ಸಿಂಗ್ ದಿಲ್ಲೇವಾಲಾ ಅವರ ಜೀವ ಉಳಿಸಿ ಮತ್ತು ರೈತರ ಇತರ ಬೇಡಿಕೆ ಸಲುವಾಗಿ ತಾರೀಖು 13/1/2025 ಸೋಮವಾರ ದಿವಸ ನಾವು ಗದಗ ಜಿಲ್ಲೆಯಿಂದ ಉಗ್ರವಾದ ಹೋರಾಟವನ್ನು ಕೈಗೊಂಡಿವಿ. ಇಲ್ಲಿಗೆ 45 ದಿನಗಳ ಉಪವಾಸ ನಡೆಯುತ್ತಿದ್ದರು. ರೈತರ ನಾಯಕ ಜಗಜಿತ್ ಸಿಂಗ್ ದಿಲ್ಲೇವಾಲಾ ಅವರು MSP ಕನಿಷ್ಠ ಬೆಂಬಲ ಬೆಲೆ ಕೃಷಿ ಬೆಳೆಗಳ ಬೆಲೆ ನಿಗದಿ ಮಾಡಲು ಡಾಕ್ಟರ್ MS Swaminathan ಅವರ ವರದಿ ಪ್ರಕಾರ C2 ಎಂದರೆ ಕಾಸ್ಟ್ ಕಲ್ಟಿವೇಷನ್ 50 ಮಾನದಂಡ ಹಾಗೂ ಶಾಸನಬದ್ಧವಾಗಿ ಜಾರಿಗೊಳಿಸಲು ಒತ್ತಾಯಿಸಿ ಸತ್ಯಾಗ್ರಹ ನಡೆಸುತ್ತಿರುತ್ತಾರೆ. ಈಗ ಅವರ ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಿದೆ. ಏನಾದರೂ ಅಪಾಯವಾದರೆ ಇದಕ್ಕೆ ಕೇಂದ್ರ ಸರ್ಕಾರ ಹೊಣೆ ಹೊರಬೇಕಾಗುತ್ತದೆ ಎಂದು ಎಚ್ಚರಿಕೆ ಮುಟ್ಟಿಸಲು ಗದಗ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಎಚ್ಚರಿಕೆ ಮುಟ್ಟಿಸಲು ಸತ್ಯಾಗ್ರಹ ನಡೆಸುತ್ತಿದ್ದೇವೆ. ಮಾನ್ಯ ಪ್ರಧಾನಮಂತ್ರಿಗಳು ರೈತರ ಜೊತೆ ಹುಡುಗಾಟಕ್ಕೆ ನಡೆಸಿದ್ದಾರೆ. ಅದಲ್ಲದೆ ರೈತರ ತುಟಿಗೆ ತುಪ್ಪ ಸವರಿ ತಮಾಷೆ ಮಾಡುತ್ತಿದ್ದಾರೆ. ಇವೆಲ್ಲವೂ ಒತ್ತಟ್ಟಿಗೆ ಸರಿಸಿ MSP ಶಾಸನಬದ್ಧ ಜಾರಿಗೊಳಿಸಲು ಜಗಜೀತ್ ಸಿಂಗ್ ದಿಲ್ಲೇವಾಲಾ ಅವರ ಜೀವ ಉಳಿಸಿ ಕೆಲಸ ಮಾಡಬೇಕೆಂದು ಒತ್ತಾಯಿಸಿ 13/1/2000 ಸೋಮವಾರ ದಿವಸ ಗದಗ ಜಿಲ್ಲಾ ಕಚೇರಿ ಮುಂದೆ ಧರಣಿ ಒತ್ತಾಯ ಸತ್ಯಾಗ್ರಹ ಕೈಗೊಂಡಿದ್ದೇವೆ. ಕೃಷಿ ರೈತರು ಪಂಪ್ಸೆಟ್ ರಾಜ್ಯ ಸರ್ಕಾರ ಖಾಸಗೀಕರಣ ಮಾಡಲಿಕ್ಕೆ ಹೊರಟಿದೆ ಮತ್ತು ಗದಗ ಜಿಲ್ಲೆ ಪಶು ಚಿಕಿತ್ಸಾಲಯಗಳಿದ್ದು ಚಿಕಿತ್ಸಾಲಯದಲ್ಲಿ ಪಶು ವೈದ್ಯರ ಕೊರತೆ ಇರುತ್ತದೆ. ಪ್ರತಿ ಗ್ರಾಮ ಮಟ್ಟದಲ್ಲಿ ಪಶು ಚಿಕಿತ್ಸಾಲಯವು ಪಶು ವೈದ್ಯರು ಇರುವುದಿಲ್ಲ. ಪಶು ವೈದ್ಯರನ್ನು ಸರ್ಕಾರ ಕೂಡಲೇ ನೇಮಿಸಬೇಕು. ಸಣ್ಣ 2022-23ರಲ್ಲಿ ವಿಪರೀತದಿಂದ ಮಳೆಯಿಂದ ಅತಿವೃಷ್ಟಿ ಅನಾವೃಷ್ಟಿಯಿಂದ ಬೆಳೆಗಳು ಹಾನಿಯಾಗಿದ್ದು 2022-23ರಲ್ಲಿ ಕೆಲವೇ ಕೆಲವು ರೈತರಿಗೆ ಅದು ಅತಿ ಕಡಿಮೆ ಪರಿಹಾರ ರೈತರಿಗೆ ಕೊಟ್ಟಿತ್ತು. ಬೆಳೆ ಹಾನಿಗೊಳಗಾದ ರೈತರಿಗೆ ಯಾವುದೇ ಹಣ ಸರ್ಕಾರದಿಂದ ಯೋಗ್ಯ ಪರಿಹಾರ ನೀಡುವುದಿಲ್ಲ. ಕೂಡಲೇ ರೈತರ ಬೆಳೆ ಪರಿಹಾರ ಹಣವನ್ನು ರಾಜ್ಯ ಸರ್ಕಾರ ತಕ್ಷಣವೇ ಬಿಡುಗಡೆ ಮಾಡಬೇಕೆಂದು ನಾವು ಉಗ್ರವಾದ ಹೋರಾಟದೊಂದಿಗೆ ಮಾನ್ಯ ಜಿಲ್ಲಾಧಿಕಾರಿ ಮತ್ತು ರಾಷ್ಟ್ರಪತಿಗಳಿಗೆ ನಾವು ನಮ್ಮ ಗದಗ ಜಿಲ್ಲೆಯಿಂದ ನಾವು ಮನವಿ ಸಲ್ಲಿಸಿ ಆ ಅಕಸ್ಮಾತಾಗಿ ಅವ್ರು ಏನಾದರೂ ಶಾಸನಬದ್ಧ MSPಗಾಗಿ ಕುಳಿತಂಥ ದೆಹಲಿಯಲ್ಲಿ ಜಗಜೀತ್ ಸಿಂಗ್ ದಿಲ್ಲೇವಾಲ ಅವರಿಗೆ ಏನಾದರೂ ಜೀವಹಾನಿಯಾದರೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉಗ್ರವಾದ ಹೋರಾಟವನ್ನು ಕೈಗೊಳ್ಳಬೇಕಾಗುತ್ತೆ. ಮತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇವು ಕೂಡಲೇ ಎಚ್ಚೆತ್ತುಕೊಂಡು ಅಂಥವರಿಗೆ, ನಮ್ಮ ರೈತರ ಕುಲಕ್ಕೆ ನಿಂತಂಥ ಜಗಜೀತ್ ಸಿಂಗ್ ಅವರಿಗೆ ಬೆಂಬಲ, ಅವ್ರು ಏನು ಹೇಳ್ತಾರೆ, MSP ಬೆಂಬಲ ಬೆಲೆಗಳನ್ನು ಹೆಚ್ಚಿಗೆ ಮಾಡಿರಿ, ಅವ್ರನ್ನ MSP ಜಾರಿಗೊಳಿಸ್ರಿ ಅಂತೇಳಿ ಅವರು ಕುಂತಾರ. ಆ ವಿಷಯವಾಗಿ ನಾವು ಗದಗ ಜಿಲ್ಲಾ ರೈತರು ಇವತ್ತು ಒಗ್ಗೂಡಿಕೊಂಡು 13ನೇ ತಾರೀಕಿನ ದಿವಸ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಅಕಸ್ಮಾತಾಗಿ ಅವ್ರ ಜೀವಹಾನಿ ಆದ್ರೆ ಸರ್ಕಾರವೇ ಹೊಣೆ ಆಗ್ಬೇಕಂತ ಹೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಬಿಸಿ ತಟ್ಟಿಸ್ತೀವಿ ಅವತ್ತಿನ ದಿವಸ ಅಂತೇಳಿ ನಾನು ಹೇಳ್ತೀನಿ.
ಯಾವ್ದು, ಫೆಬ್ರವರಿ 13ಕ್ಕೆ?
ಇದು 13, ಜನವರಿ 13, 13-1-2024, ನಾಳೆ ಸೋಮವಾರ ದಿವಸ.
ಇದೇ ಜನವರಿ 13. ಹ್ಞೂ.
ಶಂಕರಗೌಡ ಮಾದೇಗೌಡ ಜಾಯಂಗೌಡರು ಜಿಲ್ಲಾ ಅಧ್ಯಕ್ಷರು, ರಾಜ್ಯ.